ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಕೆಸುವಿನ ಎಲೆಯಲ್ಲಿ ಒಂದು ರೆಸಿಪಿ ಮಾಡುವ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಕೆಸುವಿನ ಎಲೆಯಿಂದ karakali ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಹಾಗೆ ಅದರ ದಂಟಿಂದ ಹಸಿ ಮಾಡ್ತಾರೆ, ಮತ್ತು ಪತ್ರೊಡೆ ಮಾಡ್ತಾರೆ. ಹೀಗೆ ಹಲವಾರು ರೆಸಿಪಿಗಳನ್ನು ಈ ಕೆಸುವಿನ ಎಲೆಯಲ್ಲಿ ಮಾಡ್ತಾರೆ. ಸೊ ನಮ್ಮ ಮನೆಯ ಅಂಗಳದಲ್ಲಿ ಸಿಕ್ಕಾಪಟ್ಟೆ ಎಲೆಗಳು ಬಿಟ್ಟಿದ್ವು, ಅದನ್ನು ತಗೊಂಡು ಇವತ್ತೊಂದು ರೆಸಿಪಿ ಮಾಡುವ ಅಂತ. ಸೊ ಇವತ್ತು ಕೆಸುವಿನ ಎಲೆಯ ಕರಕಲಿಯನ್ನು ಮಾಡ್ತಾ ಇದ್ದೇನೆ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಓಕೆ, ಎಲ್ಲ ಎಲೆಗಳನ್ನು ಕೂಡ ಕೊಯ್ಕೊ ಬಂದಿದ್ದೀನಿ ನಾನು. ಅದನ್ನು ಒಮ್ಮೆ ನೀಟಾಗಿ ಎಲ್ಲವನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದನ್ನು ಚಿಕ್ಕ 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 ಪೀಸ್ಗಳಾಗಿ ಎಲ್ಲವನ್ನು ಹೆಚ್ಚಿಟ್ಕೊಳ್ತಾ ಇದ್ದೇನೆ. ಇದನ್ನು ತೊಳಿಬೇಕಾದ್ರೆ ಉಪ್ಪು ಹಾಕಿ ತೊಳೀರಿ, ಯಾಕಂದರೆ ಅದು ಹೊರಗಡೆ ಇರೋದ್ರಿಂದ ಹುಳ ಅದೆಲ್ಲ ಓಡಾಡಿರುತ್ತೆ. ಸೊ ಉಪ್ಪು ಹಾಕಿ ಕ್ಲೀನ್ ಮಾಡಿ ವಾಶ್ ಮಾಡಿ ಆಮೇಲೆ ಯೂಸ್ ಮಾಡಿ. ಮತ್ತು ಇದನ್ನು ಕಟ್ ಮಾಡಬೇಕಾದ್ರೆ ಇದರಿಂದ ಒಂದು ಹೈನ ಅಂತ ಬರುತ್ತೆ, ಅಂಟು ಬರುತ್ತೆ. ಸೊ ಅದರಿಂದ ಕೈ ಸ್ವಲ್ಪ ತುರುಸ್ ತುರುಕೆ ಉಂಟಾಗ್ಬೋದು, ಏನು ತೊಂದರೆ ಇಲ್ಲ, ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಹೀಗೆ ಇದನ್ನೆಲ್ಲವನ್ನು ಕೂಡ ನಾನು ನೀಟಾಗಿ ಹೆಚ್ಚಿಟ್ಕೊಳ್ತಾ ಇದ್ದೇನೆ. ಓಕೆ, ಎಲ್ಲವನ್ನು ಕೂಡ ನೀಟಾಗಿ ಹೆಚ್ಚಿಟ್ಕೊಂಡಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕಿ ನಾನು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನಿಲ್ಲಿ ಒಂದು ಸ್ಪೂನನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಪ್ಲೇಟನ್ನು ಮುಚ್ಚಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕಾಗುತ್ತೆ. ಇದು ಬೆಂದ ಆದಮೇಲೆ ಇದಕ್ಕೆ ನಾನು ಹುಳಿ ಪುಡಿಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಹುಳಿ ಮುಖ್ಯವಾಗಿ ಬೇಕೇ ಬೇಕು, ಯಾಕಂದರೆ ಕೆಲವೊಂದು ಎಲೆಗಳು ತುಂಬ ತುರ್ಕೆ ಉಂಟು ಮಾಡ್ತದೆ. ನಾವು ಇದು ತಿಂದಾದಮೇಲೆ ಗಂಟಲ್ಲಿ ಸ್ವಲ್ಪ ತುರಿಸ್ತದೆ, ಅದಕ್ಕೋಸ್ಕರ ನಾವು ಇದಕ್ಕೆ ಹುಳಿ ಪುಡಿಯನ್ನು ಹಾಕಲೇಬೇಕು. ಮತ್ತು ಇಲ್ಲಿ ನಾನು ಖಾರದ ಸಲುವಾಗಿ ಗಾಂಧಾರಿ ಮೆಣಸು ಮತ್ತು ಹಸಿಮೆಣಸು ಎರಡನ್ನೂ ಕೂಡ ಯೂಸ್ ಮಾಡ್ತಾ ಇದ್ದೇನೆ. ಗಾಂಧಾರಿ ಮೆಣಸನ್ನು ಮಾತ್ರ ಬಳಸಿ ಮಾಡಬೇಕು ಇದನ್ನು. ಇಲ್ಲಿ ನಮ್ಮ ಮನೇಲಿ ಮೆಣಸು ಖಾಲಿಯಾದ ಕಾರಣ ನಾನು ಇದನ್ನು ಇಲ್ಲಿ ಹಸಿಮೆಣಸನ್ನು ಮಾತ್ರ ಬಳಸ್ತಾ ಇದ್ದೇನೆ. ಕೊನೆಯಲ್ಲಿ ನಾವು ಎಣ್ಣೆಗೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕಿ ಒಗ್ಗರಣೆ ಕೊಡಬೇಕಾಗುತ್ತೆ. ಇದು ತುಂಬ ಟೇಸ್ಟ್ ಕೊಡುವಂಥದ್ದೇ ಈ ಪಲ್ಯಕ್ಕೆ ಬೆಳ್ಳುಳ್ಳಿ. ಸೊ ಬೆಳ್ಳುಳ್ಳಿಯನ್ನು ನಾವು ಎಷ್ಟು ಜಾಸ್ತಿ ಹಾಕ್ಕೊಳ್ತೀವಿ ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಒಮ್ಮೆ ಒಗ್ಗರಣೆ ಕೊಟ್ಟಾದಮೇಲೆ ನೀಟಾಗಿ ಈ ಥರ ಕಲಿಸ್ಕೊಳ್ಬೇಕು. ಓಕೆ, ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಕೊನೆಯದಾಗಿ ಒಂದು ಎರಡು ಚಮಚದಷ್ಟು ಹಸಿ ಕಾಯಿ ತುರಿ ಮತ್ತು ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಆಪ್ಷನಲ್ಲು. ಕೆಲವಷ್ಟು ಜನ ಈರುಳ್ಳಿ ಮತ್ತು ಕಾಯಿ ತುರಿಯನ್ನು ಹಾಕೋದಿಲ್ಲ, ಅದು ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ. ಸೊ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸೊ ಇದು ದೋಸೆ, ರೊಟ್ಟಿ ಮತ್ತು ಅನ್ನದ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಆಗಿದೆ. ಸೊ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಹಾಗೆ ಈ ಸೊಪ್ಪಿನಲ್ಲಿ ಹಲವಾರು ರೀತಿಯ ಔಷಧೀಯ ಗುಣಗಳಿರೋದ್ರಿಂದ ಮತ್ತು ಪೋಷಕಾಂಶಗಳಿರೋದ್ರಿಂದ ವರ್ಷಕ್ಕೆ ಒಮ್ಮೆ ಆದರೂ ಕೂಡ ಇದನ್ನು ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ನಮ್ಮ ಊಟದಲ್ಲಿ ಎಷ್ಟು ಪೋಷಕಾಂಶಗಳಿರುತ್ತೆ ಅನ್ನೋದ್ರ ಮೇಲೆ ನಮ್ಮ ಆರೋಗ್ಯ ಇರುತ್ತೆ. ಸೊ ಅತಿ ಹೆಚ್ಚು ಪೋಷಕಾಂಶ ಇರುವಂತಹ ಆಹಾರಗಳನ್ನು ಸೇರಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಹಾಗೆ ನಿಮ್ಮ ಪ್ರತಿನಿತ್ಯದ ಊಟದಲ್ಲಿ ಹಸಿರು ತರಕಾರಿಗಳು, ಸೊಪ್ಪುಗಳು ಮತ್ತು ಕಾಳುಗಳನ್ನು ಬಳಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ನೋಡಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.